ಗುರುಗಳೇ, ನೀವು ಲಾಸ್ಟು bramha rakshasi ಬಗ್ಗೆ ಒಂದು ಎಪಿಸೋಡ್ ಕೊಟ್ಟಿದ್ದೀರಾ. ಆಗ ಮಾತಾಡಬೇಕಾದ್ರೆ ಬೇತಾಳಂದು ಒಂದು ವಿಚಾರ ಪ್ರಸ್ತಾವನೆ ಮಾಡಿದ್ರಿ. ಸೊ ಅದ್ರ ಬಗ್ಗೆ ಮುಂದೆ ನೆಕ್ಸ್ಟ್ ಯಾವಾಗಾದರೂ ಒಂದ್ಸರಿ ಮಾತಾಡೋಣ ಅಂತ ಹೇಳಿದ್ರಿ. ಬಟ್ betala ಅದೊಂದು ತುಂಬ ಒಂದು ಅಟ್ರಾಕ್ಷನ್ನು, ತುಂಬ ಜನಕ್ಕೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಒಂದಷ್ಟು ವಿಚಾರ ಐತೆ. ಸೊ ಕಂಪ್ಲೀಟ್ ಏನು ಹೇಳ್ಬೋದು ನೀವು betala ಆ ವಿಚಾರ ಬಗ್ಗೆ?
betala ಅಂತಂದ್ರೆ ಅದೊಂದು ದೊಡ್ಡ ಶಕ್ತಿ ಅದು.
ಹ್ಞೂ ಹ್ಞೂ
ಈಗ ಕೆಲವ್ರು ಏನು ಹೇಳ್ತಾರೆ ಅಂದ್ರೆ ಬ್ರಹ್ಮ ರಾಕ್ಷಸನ ದೊಡ್ಡದು, ಅದರ ಮೇಲೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಅದು ಹಾಗಿಲ್ಲ. ಅದು
ಹ್ಞೂ
ಬ್ರಹ್ಮ ರಾಕ್ಷಸನ ತಳಗ ಬರುತ್ತೆ, ಅದರ ಮೇಲೆ betala ಬರುತ್ತೆ.
ಹ್ಞೂ ಹಾಂ ಹ್ಞೂ
betala betala ಅಂತ ಹೇಳ್ತಾರಲ್ಲ, betala ಬರ್ತತೆ. ಇದಕ್ಕೆ ಇನ್ನೂ ಒಂದು ಸರಿಯಾದ ಸಾಕ್ಷಿ ಕೊಡೋದು ಅಂದ್ರೆ
ಹ್ಞೂ
ಶಿವನ ಗಣ ಅದಾವಲ್ಲ, ಆ ಶಿವನ ಗಣದ ಒಂದು ಗ್ರೂಪಿನಾಗ ಬೇತಾಳಗಳು ಮಾತ್ರ ಅದಾವು,
ಹಾಂ ಹಾಂ betala ಮಾತ್ರ.
ಬ್ರಹ್ಮ ರಾಕ್ಷಸಗಳಿಲ್ಲ.
ಶಿವನ ಅಂದರೆ betala ಬಂದು ಶಿವಂದೇ ಒಂದು ಗಣ ಅಂತ.
ಶಿವನ ಗಣ ಇದ್ರಾಗ ಈಗ ಅದ್ರಾಗ ಬಾಗಿರ್ತಾವಲ್ಲ, ಈಗ ನಮ್ಮಲ್ಲಿ ಭೂಸೇನ ಬೇರೆ, ವಾಯುಸೇನೆ ಬೇರೆ, ಆಮ್ಯಾಗ ಇದು ಯಾವ್ದು ನೌಕಾಸೇನ ಬೇರೆ ಬೇರೆ ಅದಾವಲ್ಲ.
ಹಾಂ, ಆ ಥರ. ಹೌದು, ಇದ್ದಾವೆ.
ಹಂಗೆ ಶಿವಂದ ಒಂದು ಸೈನ್ಯ ಐತೆ, ಅವನದೊಂದು ಗಣ ಐತಲ್ಲ, ಆ ಗಣದೊಳಗೆ ಯುದ್ಧ ಮಾಡಕ್ಕೆ ಹೋಗೋ ಪ್ರಸಂಗದಾಗ ಉಪಯೋಗ ಮಾಡ್ತಾನೆ ಅದನ್ನು.
ಹಾಂ, ಓಕೆ. ಹ್ಞೂ
ಆ ಒಂದು ಗಣದೊಳಗೆ ಬೇತಾಳಂದು ಒಂದು ಗುಂಪು ಐತೆ ಅಲ್ಲಿ.
ಹ್ಞೂ ಹ್ಞೂ
ಇನ್ನು ಬೇರೆ ಬೇರೆ ಗಣನೂ ಅದಾವು.
ಓಕೆ.
ಆದ್ರೆ ಅದ್ರೊಳಗೆ ಏನಪ್ಪ ಅಂದ್ರೆ ಸ್ವಲ್ಪ ಇದು ಪಿಶಾಚಿ ಜನ್ಮಕ್ಕೆ ಸಂಬಂಧಪಟ್ಟದ್ದು ಒಂದು ಶಕ್ತಿ betala ಅಂದ್ರೆ.
ಹ್ಞೂ ಹ್ಞೂ
ಅರ್ಧ ದೈವತ್ವ ಅರ್ಧ ಪಿಶಾಚಿ ಶಕ್ತಿ ಇರುತ್ತೆ ಅಲ್ಲಿ.
ಓಕೆ.
betala ಅಂದ್ರೆ ಅದಕ್ಕೆ ಆಗಾಮಿ ಶಕ್ತಿ.
ಹ್ಞೂ
ಅದಕ್ಕೆ ಎಷ್ಟು ಶಕ್ತಿ ಇರ್ತೈತಪ್ಪ ಅಂದ್ರೆ ಭೂಲೋಕದ ಮನುಷ್ಯನ ಸ್ವರ್ಗಲೋಕದ ಬಾಗಿಲು ಐತಲ್ಲ, ಬಾಗಲ್ತನ ತೊಗೊಂಡು ಹೋಗುವಷ್ಟು ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ ಅಷ್ಟು ಶಕ್ತಿ.
ಮತ್ತು ಅದಕ್ಕೂ ಆ ಬಾಗಲ್ತನ ಹೋಗಿ ನಿಂತೆಲ್ಲ ಅಲ್ಲಿ ನೋಡಿ ಬರುವಷ್ಟು ಶಕ್ತಿ ಇರುತ್ತೆ.
ಅಬ್ಬಾ. ಹಾಂ,
ಆದ್ರೆ ಸ್ವರ್ಗದ ಒಳಗೆ ಪ್ರವೇಶ ಇಲ್ಲ ಅದಕ್ಕೆ,
ಓಕೆ.
ಸ್ವರ್ಗದ ಒಳಗೆ ಪ್ರವೇಶ ಇಲ್ಲ.
ಹ್ಞೂ
ಮತ್ತು ಇನ್ನು ಬೇರೆ ಲೋಕಕ್ಕಂತೂ ಹೋಗೋಕ್ಕಾಗಲ್ಲ, ಅದಕ್ಕೆ ಬಲ ಅಷ್ಟು ಇರ್ತೈತಿ.
ಹ್ಞೂ ಹ್ಞೂ.
ಆದ್ರೆ ಬ್ರಹ್ಮ ರಾಕ್ಷಸ ಸ್ವರ್ಗ ಲೋಕದ ಬಾಗಿಲ ನೋಡೋಕ್ಕೂ ಆಗೋಲ್ಲ, ಅದಕ್ಕೆ
ಅಷ್ಟು ದೂರ ಬಾಗಿಲತ್ರ ಹೋಗೋಕ್ಕಾಗಲ್ಲ ಅದ್ರ ಕೈಯಲ್ಲಿ.
ಬಾಗಿಲು ತನಕ ಹೋಗೋಕ್ಕೂ ಆಗೋಲ್ಲ, ಇಲ್ಲೇ ತಿರುಗಾಡ್ತಿರುತ್ತೆ.
ಹಾಂ ಹಾಂ
ಕೆಲವೊಂದು ದೈವ ಶಕ್ತಿ ಇರ್ತಾವೆ, ಅದು ಸೀದಾ ದೇವಸ್ಥಾನದೊಳಗೆ ಬರುತ್ತೆ.
ಹಾಂ ಹಾಂ ಹಾಂ.
ಬೇರೆ ಸಣ್ಣ ಪುಟ್ಟ ಭೂತ ಪ್ರೇತ ಅಲ್ಲೇ ನಿಲ್ತಾವೆ ಮೆಟ್ಲ ಚಕ್ಕ.
ಹಾಂ, ಹೌದು. ಹಾಂ.
ಇದು ಒಳಗೆ ಬರ್ತದೆ, ಗರ್ಭಗುಡಿ ತನಕ ಹೋಗತ್ತೆ.
betala.
betala ಅಲ್ಲ, ಬ್ರಹ್ಮ ರಾಕ್ಷಸ.
ಹಾಂ, ಇದು bramharakshasi. ಹಾಂ,
ಏನೋ betala ಅಂತೂ ಮುಗ್ದಾವತ್ತ, ಅದು ಇದಕ್ಕೇನೆ ಹೆಚ್ಚಿನ ಶಕ್ತಿ ಇರೋದು, ಸ್ವರ್ಗದ ಬಾಗಿಲು ತನಕ ಹೋಗತ್ತೆ.
ಹೌದು. ಹ್ಞೂ ಹ್ಞೂ
ಈಗ ಅದಕ್ಕೆ ಬ್ರಹ್ಮ ರಾಕ್ಷಸನ ಹೆಚ್ಚು ಅಂತಂದ್ರೆ ಈಗ ಶಿವಗಣದೊಳಗೆ ಮತ್ತು ಬ್ರಹ್ಮ ರಾಕ್ಷಸದ್ದು ಒಂದು ಸೈನ್ಯ ಇರಬೇಕಾಗಿತ್ತು, ಅದು ಹಂಗಿಲ್ಲ.
ಹ್ಞೂ. ಹಾಂ.
ಅದು ಅಲ್ಲಿ ಬೇತಾಳಗಳು ಏನದಾವಲ್ಲ ಅದ್ರ ಗ್ರೂಪ್ ಐತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣದಿಂದ ಬ್ರಹ್ಮ ರಾಕ್ಷಸಕ್ಕಿಂತ betala ಹೆಚ್ಚು ಅಂತ ಬರುತ್ತೆ.
ಹ್ಞೂ
ಅದು ಗೊತ್ತಿಲ್ಲದೆ ಇದ್ದವ್ರು ಯಾವ್ಯಾವ ಅದ ಹೆಚ್ಚು ಅಂತ ಹೇಳ್ಕೊಂತ ಹೋಗ್ತಾರ.
ಹ್ಞೂ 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 ಹ್ಞೂ.
ಇಂಥದ್ದೊಂದು betala vikramadithya ನ ಹತ್ರ ಇತ್ತು.
ಓಕೆ.
vikramadithya ನ ಹತ್ರ ಅದನ್ನು ಆ ದೇವಿ ಅನುಗ್ರಹದಿಂದ ಅದನ್ನು ಪಡ್ಕೊಂಡಿದ್ದ, ಅದು ಬಂದಿತ್ತು.
ಹ್ಞೂ ಹ್ಞೂ
vikramadithya ಅಂದ್ರೆ
ಹ್ಞೂ
ಇದು 2000 ವರ್ಷದ ಹಿಂದಿನ ಇತಿಹಾಸ ಇದು.
ಹ್ಞೂ
vikramadithya ಅನ್ನೋ ಒಬ್ಬ ಇದು ರಾಜ ನಮ್ಮ ದೇಶ ಆಳ್ತಿದ್ದ.
ಹ್ಞೂ
ಅವನಲ್ಲಿ ಎಷ್ಟು ಶಕ್ತಿ ಇದ್ವು.
ಹ್ಞೂ
ಅವ ಏನಪ್ಪ ಅಂದ್ರೆ 135 ವರ್ಷ ಬದುಕಿದ್ನಂತ ಪುರಾಣದಾಗ ಬರ್ದಾರ ಅದನ್ನ.
ಹ್ಞೂ ಹ್ಞೂ
ಹಿಂಗಂತ ಹೇಳ್ತಾರೆ. ಉಜ್ಜಯಿನಿ ಆಳ್ತಿದ್ದ, ಅವನ ಹತ್ರ ಆ ಶಕ್ತಿ ಇತ್ತದು.
ಹ್ಞೂ. betala.
ನಮ್ಮ ಇತಿಹಾಸದೊಳಗೆ ಅದು ದಾಖಲೆ ಇಲ್ಲ, ಇತಿಹಾಸಕಾರರನ್ನು ತೆಗೆದು ಹೋಗದಾರ.
ಹ್ಞೂ ಹ್ಞೂ ಹ್ಞೂ
ಎದಕ್ಕಂದ್ರೆ ಅದು ಕ್ರಿಸ್ತ ಶಕೆ ಹುಟ್ಟೋದಕ್ಕಿಂತ ಮುಂಚೆ ಅವ ಇದ್ದ ಅಂತ ಇದ್ದ ಕಾರಣಕ್ಕೆ ಅದನ್ನು ಏನೈತಿ ಬ್ರಿಟಿಷರು ಆ ಇತಿಹಾಸನ ಇಲ್ದಂಗೆ ಮಾಡಿಬಿಟ್ರು.
ಹ್ಞೂ ಹ್ಞೂ. ಓಕೆ.
ಹಿಂಗಾಗಿ ಅದು ಬೇರೆ ಬೇರೆ ಕಾರಣದಿಂದ ಅದನ್ನ ಹೆಸರು ತೊಗೊಂಡಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಈಗ ನಾವು ಉಜ್ಜಯಿನಿ ಒಳಗೆ vikramadithya ರಾಜ ದರ್ಬಾರ್ ಮಾಡ್ತಿದ್ನಲ್ಲ, ಆ ಜಾಗ ಅವನ ಸಿಂಹಾಸನ ಇಟ್ಕೊಂಡು ರಾಜಭಾರ ಮಾಡಿದಂಥ ಜಾಗಗಳೆಲ್ಲ ನೋಡಕ್ಕೆ ಸಿಗ್ತಾವೆ ಈಗ ಉಜ್ಜಯಿನಿ ಒಳಗೆ.
ಹ್ಞೂ. ಓಕೆ.
ನಾವೆಲ್ಲ ಅಲ್ಲಿ ದರ್ಶನ ಮಾಡಕ್ಕೆ ಹೋದಾಗ ಅಲ್ಲಿ ಇದ್ವು ಎಲ್ಲ ಗುರ್ತು ಮಾಡಿ ಮಾಡಿ ಗುರ್ತು ಮಾಡಿ ಮಾಡಿ ಇಟ್ಟಿದ್ರು.
ಹ್ಞೂ
ಜಾಗ ದೊಡ್ಡ ದೊಡ್ಡ ಜಾಗ ಅದಾವು.
ಹ್ಞೂ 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 ಹ್ಞೂ
ಅವ ಸಿಂಹಾಸನ ಇಟ್ಕೊಂಡು ಕುಂತದ್ದು, ಹೊಳ್ಳಿ ಅವನ ಮಂತ್ರಿಗಳು ಕುಂದಿರ್ತಿದ್ದದ್ದು ಅವೆಲ್ಲ ಅದಾವ ಅಲ್ಲಿ.
ಹ್ಞೂ ಹ್ಞೂ
ಅವನ ಹತ್ರ betala ಇತ್ತು.
ಹ್ಞೂ ಹ್ಞೂ
ಅದು ಬೇರೆ ರಾಜರು ಅವನ ಮೇಲೆ ದಾಳಿ ಮಾಡಿದ್ರು ಅಂತಂದ್ರೆ ಇವ ಏನು ಯುದ್ಧಕ್ಕೆ ಹೊಕ್ಕಿದ್ದಿಲ್ಲ, ವಿಶೇಷವಾಗಿ ಹೊಕ್ಕಿದ್ದಿಲ್ಲ.
ಹ್ಞೂ. ಓಕೆ.
ಇದು ಕೇಳ್ತಿದ್ದ.
ಬೇತಾಳಗೆ.
ಹಾಂ, ಇದು ಹೋಗಿ ಎಲ್ಲಿ ದಂಡು ಬರೋಕೈತೆ ಅಲ್ಲಿಂತ ಆಣೆಕಲ್ಲಿನ ಮಳೆ ತರಿಸ್ತಿತ್ತು.
ಹ್ಞೂ ಹ್ಞೂ.
ಆಣೆಕಲ್ಲು ಅಂದ್ರೆ ಎಂತೆಂಥವು, ಹಿಡಿಗಲ್ಲು, ಹಿಡಿಗಲ್ಲಿನ ಮಳೆನ ಬೀಳಾಕತ್ತದ ಅಲ್ಲಿ.
ಹಾಂ. ಓಕೆ.
ಅವು ಅದ್ರ ಹೊಡೆತಕ್ಕೆ ಅವ್ರು ಯಾವ ಮುಂದೆ ಬರೋದು ಎಲ್ಲಿಂದ ಬಂದು ಜೀವ ಉಳಿದ್ರೆ ಸಾಕಂತ ಹೊಳ್ಳಿ ಓಡೋಕಿದ್ರಂತ ಹೋಗೋರು.
ವಾಪಸ್ ಹೋಗೋರು. ಹ್ಞೂ
ಇದೇ ಟೈಮ್ನೊಳಗೆ ನಾ ಅಲ್ಲಿ ಅರಬಸ್ಥಾನದ ಕಡೆಯಿಂದ ಇವ್ರು ಬರ್ತಿದ್ರಲ್ಲ, ಯಾರೋ ಮ್ಲೇಂಚರು ಯವನರು, ಆ ಮುಸಲ್ಮಾನ್ ಧರ್ಮನೂ ಹುಟ್ಟಿದ್ದಿಲ್ಲ ಅವಾಗ, ಆಗ ಹುಟ್ಟಾಕತ್ತಿತ್ತು, ಇನ್ನೂ ಹುಟ್ಟಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಸ್ವಲ್ಪ ಬೆಳವಣಿಗೆ ಅಂದರೂ ಅಡ್ಡಿ ಇಲ್ಲ.
ಹ್ಞೂ
ಮುಸಲ್ಮಾನ್ ಧರ್ಮ ಪೂರ ಹುಟ್ಟಿದ್ದು vikramadithya ನಿಂದ 10ನೇ ತಲೆಮಾರು, 10 11ನೇ ತಲೆಮಾರಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಭೋಜರಾಜ ಬರ್ತಾನಲ್ಲ, ಭೋಜರಾಜ ಬರೋ ಹೊತ್ತಿಗೆ ಅದು ವಿಸ್ತಾರ ಆಗಿರುತ್ತೆ.
ಭೋಜರಾಜ. ಹ್ಞೂ
ಮುಸಲ್ಮಾನ್ ಧರ್ಮ ಪೂರ ವಿಸ್ತಾರ ಅವಾಗಾಗಿರುತ್ತೆ.
ಹ್ಞೂ ಹ್ಞೂ
ಭೋಜರಾಜನಕ್ಕಿಂತ ಮುಂಚೆ ಅದು ಅಷ್ಟು ಪ್ರಭಾವದೊಳಗೆ ಇದ್ದಿದ್ದಿಲ್ಲ.
ಹ್ಞೂ
ಇವ್ರು ಯಾರು ನಬಿ ಮಹಮ್ಮದ ಇವ್ರು ಯಾರೂ ಹುಟ್ಟಿದ್ದಿಲ್ಲ ಇನ್ನೂ.
ಹ್ಞೂ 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 ಹ್ಞೂ
ಅದಕ್ಕೇನ ಭಾಳ ಹಿಂದೆ, ಅದಕ್ಕೇನ ಭಾಳ ಹಿಂದೆ.
ಓಕೆ.
ಅಲ್ಲಿ ಅವಾಗ ಮ್ಲೇಂಚರು ಅಂತ ಹೇಳ್ತಿದ್ರು ಅವ್ರಿಗೆ, ಯವನರು ಮ್ಲೇಂಚರು ಅಂತೇಳಿ.
ಹ್ಞೂ ಓಕೆ.
ಅವರು ಭಾರತದ ಮೇಲೆ ದಾಳಿ ಮಾಡಿದಾಗ ಇದಕ್ಕೆ ಆರ್ಡ್ರ್ ಕೊಟ್ಟು ಬಿಡ್ತಿದ್ದ.
ಹ್ಞೂ ಹ್ಞೂ
ಇದು ಹೋಗಿ ಆ ಆರ್ಡರ್ ನಿಂತು ಬಿಡೋದು ಆ ರಸ್ತಾಕ.
ಹಾಂ.
ಎಲ್ಲಿ ನಿಲ್ಲೋದು ಅಂದ್ರೆ ಈ ಪಾಕಿಸ್ತಾನ ಅಲ್ಲ, ಅಫ್ಘಾನಿಸ್ತಾನ ಐತಲ್ಲ, ಅಲ್ಲೇ ರಸ್ತಾಕ ನಿಂತಿರ್ತಿತ್ತು.
ಓಕೆ. ಹಾಂ ಹಾಂ ಹಾಂ. ಹ್ಞೂ
ಆಣೆಕಲ್ಲಿನ ಮಳೆ ಬರಕತ್ತದು, ಅದು ಮಳೆ ತರ್ಸಕತ್ತದ.
ಹ್ಞೂ
ಒಮ್ಮೆ ಬಿರುಗಾಳಿ ಎಬ್ಬಿಸ್ತಿತ್ತು, ದೊಡ್ಡ ಪ್ರಮಾಣದ ಬಿರುಗಾಳಿ.
ಹಾಂ. ಹ್ಞೂ ಹ್ಞೂ
ಅದು ಬಿರುಗಾಳಿ ಐತಪ್ಪ ಅಂದರೆ ಮನುಷ್ಯರ ಸಹಿತ ಹಾರಿ ಹೋಗ್ಬೇಕು, ಅಷ್ಟು ಜೋರಿರುವಂಥ ಬಿರುಗಾಳಿ ಎಬ್ಬಿಸ್ತಿತ್ತು.
ಅಷ್ಟು ಜೋರಾಗಿ. ಹ್ಞೂ
ಒಮ್ಮೊಮ್ಮೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಬೆಂಕಿ ಉತ್ಪತ್ತಿ ಆಕ್ಕಿತ್ತು.
ಹ್ಞೂ
ಈ ರೀತಿ ಮಾಡಿ ಆ ಬರುವಂಥ ಸೈನ್ಯನ ಓಡಿಸ್ಬಿಡ್ತಿತ್ತು ಹೊಳ್ಳಿ. ಆ ಸೈನ್ಯ ಹೊಳ್ಳಿ ಭಾರತದೊಳಗೆ ಬರ್ತಿದ್ದೇ ಇಲ್ಲ, ಅಲ್ಲೇ ಹೋಗ್ಬಿಡ್ತಿದ್ರು ಅವರು.
ಹ್ಞೂ ಹ್ಞೂ ಅಲ್ಲೇ ಹೋಗ್ಬಿಡ್ತಾಯಿತ್ತು. ಹ್ಞೂ
ಆಣೆಕಲ್ಲಿನ ಮಳೆ ಅಂದರೆ ಅಂಥವು ಹಿಡಿಯಲ್ಲ, ಅದ್ರ ಹೊಡೆತಕ್ಕೆ ಅವರು ಜೀವ ಉಳಿದ್ರೆ ಸಾಕು, 2-3 ಕಲ್ಲು ಬಿದ್ದರೆ ಸಾಕು, ಇನ್ನು ಮುಂದಕ್ಕೆ ಏನು ಬರ್ತಾನೆ.
ಹ್ಞೂ <laughs> ಹೌದು. ಹಾಂ.
ಅಲ್ಲಿ ಆ ಕಡೆ ಹೋಗ್ಬೇಕಾರೆ ಅದು ಈ ಟೈಪ್ ಏನೋ ಐತೆ ಅನ್ಕೊಂಡು ಹೋಗ್ತಿದ್ರು ಅವರು.
ಹೌದು.
ಈ ಒಂದು ವಿದ್ಯೆನ vikramadithya ಉಪಯೋಗ ಮಾಡ್ತಿದ್ದ
ಹಾಂ ಹಾಂ. ಬರೀ ಯುದ್ಧಕ್ಕೆ ಬಳಸ್ತಾಯಿದ್ರು.
ಯುದ್ಧಕ್ಕೆ. ಮತ್ತು ಬೇರೆ ಬೇರೆ ಕೆಲವೊಂದು ಕಾರ್ಯಕ್ಕೂ ಆ betala ಉಪಯೋಗ ಮಾಡ್ಕೊತಿದ್ದ.
ಹ್ಞೂ ಹ್ಞೂ
ಅದು ಆ ಮನುಷ್ಯನಿಗೆ ಆಗದೇ ಇರುವಂಥ ಕೆಲಸನ ಮಾಡಿಕೊಡ್ತಿತ್ತು ಅದು.
ಹ್ಞೂ
ಈಗ ಒಂದು ಏನಪ್ಪ ಅಂದ್ರೆ ಅದು ಊರಾಗ ನದಿ ಇಲ್ಲ ಅಂದ್ರೆ ಒಂದು ರಾತ್ರಿ ಕಳೆದ ಬೆಳಗಾಗ ಹೊತ್ತಿಗೆ ಎಲ್ಲಿದ ನದಿ ಈ ಒಂದು ರಾಜ್ಯದಾಗ ಹರಿದು ಹೋಗ್ಬೇಕು.
ಹ್ಞೂ ಆ ಥರ ಡೈವರ್ಟ್ ಮಾಡ್ತಾಯಿತ್ತು ಸ್ವಲ್ಪ.
ಆ ನದಿ ಎಲ್ಲೋ ಹರಿದು ಹೋಗುವಂಥದ್ದು ಇವನ್ ರಾಜ್ಯದಾಗ ಅದು ಹರಿದು ಹೋಗ್ಬೇಕದು.
ಹಾಂ.
ಆ ಥರ ಮಾಡಿಬಿಡ್ತಿತ್ತು ಅದು.
ಓಕೆ.
betala ಅಂತಂದ್ರೆ ಅದ್ರ ಶಕ್ತಿ ಅದ್ಭುತ ಐತಿ.
ಹ್ಞೂ
ಅದ್ರ ಮಹಿಮೆಗಳು ಇನ್ನೂ ಭಾಳ ಅದಾವು.
ಹ್ಞೂ
ಕೆಲವರು ಏನೈತಿ ಈಗ ವಶೀಕರಣ ಮಾಡ್ಕೊಂಡಿರ್ತಾರಲ್ಲ, ನಾವು betala ವಶೀಕರಣ ಮಾಡ್ಕೊಂಡ್ವಿ ಅದು ಇದು ಅಂತ ಹೇಳ್ತಾರಲ್ಲ, ಅದು betala ಶಕ್ತಿ ಈ ಲೆಕ್ಕದೊಳಗಿರುತ್ತೆ.
ಹ್ಞೂ ಹಾಂ ಹಾಂ, ಹೇಳ್ತಾರೆ. ಹ್ಞೂ
ಅದ್ರ ಮಹಿಮೆಗಳು ಹಿಂಗಿರ್ತಾವೆ.
ಹ್ಞೂ
ಈ ಮಹಿಮೆಗಳು ಅಲ್ಲಿ ಕಂಡಾಗ ಅವ್ರಿಗೆ betala ವಶ ಆಗೈತೆ ಅಂತ ಲೆಕ್ಕ
ಅಂದರೆ ಚಮತ್ಕಾರಗಳಾಗಬೇಕು, ಮನುಷ್ಯನ ಕೈಯಲ್ಲಿ ಆಗದೆ ಇರೋ ಕೆಲಸಗಳಲ್ಲಿ ಆಗಬೇಕು.
ಆಗ್ಬೇಕು. ಆಗ್ಬೇಕು. ಇನ್ನೇನು ಸಾಯ್ತೀನಿ ಅಂತ ಬಂದಾಗ ಬದುಕಿ ಹೋಗ್ಬೇಕು ಅವು ಒಳ್ಳೆ
ಹಾಂ, ಈ ಥರ ಇದ್ದಾಗ ಅದು ಸತ್ಯ.
ಸತ್ಯ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅದು ಸುಳ್ಳು ಇರುತ್ತೆ. ಇಲ್ಲ ಏನೇನೋ ಅವ್ರವ್ರು ಯಾವ್ಯಾವ ಆಲೋಚನೆ ಒಳಗೆ ಭ್ರಮೆ ಒಳಗೆ ಬದುಕ್ತಿರ್ತಾರೆ.
ಹ್ಞೂ ಬಟ್ betala ಈಗಲೂ ಇದೆ.
ಈಗೂ ಐತೆ.
ಹಾಂ, ಬಟ್ ಹಾಂ
betala ಯಾರು ಹಾಕಾರಂದ್ರೆ ಇಲ್ಲಿ ಮನುಷ್ಯರೊಳಗೂ ಜನಸಾಮಾನ್ಯರು ಬೇರೆ, ಇದ್ರೊಳಗೆ ಮಂತ್ರಿಗಳು ಬೇರೆ, ಮುಖ್ಯಮಂತ್ರಿ ಬೇರೆ, ಪ್ರಧಾನಮಂತ್ರಿ ಬೇರೆ, ಹಿಂಗೆ ಬರ್ತಾವಲ್ಲ, ಇಲ್ಲೈತಲ್ಲ ಹಂಗೆ ಅದ್ರೊಳಗೂ ವರ್ಗಗಳು ಬರ್ತಾವೆ.
ಹಾಂ ಹೌದು, ವ್ಯತ್ಯಾಸ ಐತೆ ಐತೆ. ಹಾಂ.
ಈಗ betala ಅಂತಂದ್ರೆ ಅವನು ಯೋಗ ಸಾಧನೆ ಮಾಡಕ್ಕೆ ಹೋಗಿ
ಹ್ಞೂ
ಅವನ ಯೋಗದೊಳಗೆ ಸ್ವಲ್ಪ ಏರ್ಪೇರಾಗಿ ಸತ್ತು ಹೋದ ಅಂದ್ರೆ ಅವನು betala ಹಾಕಾನ, ದೊಡ್ಡ betala.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯೋಗಿಗೆ ಎಷ್ಟು ಶಕ್ತಿ ಇರುತ್ತೆ ಅದರದ್ದು 75% ಶಕ್ತಿ ಅದಕ್ಕಿರುತ್ತೆ
ಹ್ಞೂ ಹ್ಞೂ
ಯೋಗಿನ.
ಹ್ಞೂ
ಆದ್ರೆ ಯಾವುದೋ ಒಂದು ಕಾರಣಕ್ಕೆ ಏನೋ ಮೃತ್ಯು ಬಂದಿರುತ್ತೆ, ಮತ್ತು ಅದು ಪುನರ್ಜನ್ಮ ಯೋಗ ಇತ್ತು ಅಂತಂದ್ರೆ ಮತ್ತೆ ಜನ್ಮ ತೊಗೊಂಡು ಹೊಳ್ಳಿ ಬರ್ತೈತಿ.
ಹ್ಞೂ
ಮತ್ತು ಆಯುಷ್ ಇತ್ತಪ್ಪ ಅಂದ್ರೆ ಅದು ಅಷ್ಟು ಆಯುಷ್ ಮುಗಿತನ ಆಗಬೇಕಲ್ಲ, ಹಂಗಿದ್ದಾಗ ಅದು ಹೆಂಗಾಗಿ ತಿರುಗ್ತಿರುತ್ತೆ.
ಹ್ಞೂ ಹ್ಞೂ
ಮತ್ತು ಅದರ ಆಯುಷ್ ಮನುಷ್ಯ ನಮ್ಮ ಆಯುಷ್ಯನ್ಕಿಂತ 3 ಪಟ್ಟು ಹೆಚ್ಚಿರುತ್ತೆ.
ಓಕೆ.
ಹ್ಞೂ ಹ್ಞೂ
ಕೆಲವೊಂದು ಇನ್ನೂ ಹೆಚ್ಚು ಇರ್ತಾವೆ. ಅದು ಒಂದು ಶಕ್ತಿ ಮ್ಯಾಗ ಡಿಪೆಂಡ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದ್ರದ್ದು ಶಕ್ತಿ ಏನಪ್ಪ ಅಂದ್ರೆ ಅತಿ ವಿಸ್ತಾರವಾಗಿರ್ತೈತಿ. ಒಂದು ಸಲ ಅದು ಇಚ್ಛೆ ಪಡಿತಪ್ಪ ಅಂದ್ರೆ ಒಂದು ಕೆರೆ ಐತೆ ಅಂದ್ರೆ ಆ ಕೆರೆ ನೀರು ಕುಡಿಬೇಕಂದ್ರೆ ಅದು ಬಾಯಿ ಹಚ್ಚಿ ಕೊಡ್ರೆ ನೀರು ಹೊಸ ಖಾಲಿ ಆಕ್ಕವು,
ಹ್ಞೂ ಹ್ಞೂ ಕಂಪ್ಲೀಟ್ ಕೆರೆ ನೀರೇ ಖಾಲಿ ಮಾಡ್ತದೆ.
ಪೂರ ನೀರ ಖಾಲಿ.
ಅಬ್ಬಾ,
ಈ ಒಂದು ಬಾವಿ ಐತಪ್ಪ ಅಂದ್ರೆ ಅದು ಆ ಬಾವಿ ಒಳಗೆ ಇಳೀತು ಅಂದ್ರೆ ಆ ಬಾವಿ ನೀರು ಪೂರ ಖಾಲಿ, ಅಷ್ಟು ಶಕ್ತಿ ಇರುತ್ತೆ ಅದಕ್ಕೆ.
ಅಷ್ಟು ಶಕ್ತಿ. ಹ್ಞೂ. ಸೊ ಈಗಲೂ ಅದನ್ನು betala ಸಾಧನೆಗಳು ಮಾಡ್ಕೋಬೋದಾ ಯಾರಾದರೂ?
betala ಸಾಧನೆ ಮಾಡ್ಕೋಬೋದು.
ಹಾಂ
ಅದನ್ನು ಸರಿಯಾದ ಕ್ರಮದ ಪ್ರಕಾರ ಹೋದ್ರೆ betala ಸಾಧನೆ ಆಕೈತಿ.
ಹಾಂ
ಅದಾದ ನಂತರ ನಾನು ಹೇಳುವಂಥ ಮಹಿಮೆಗಳು ಕಾಣ್ಬೇಕಲ್ಲಿ, ಆವಾಗ ಆಗೈತೆ ಅಂತ.
ಹಾಂ, ಆವಾಗ ಆಗೈತೆ ಅಂತ.
ಆ ಮಹಿಮೆ ಏನೋ ಕಾಣಲಿಲ್ಲ ಅಂದ್ರೆ ಏನೋ ಭ್ರಮೆ ಒಳಗೆ ಬದುಕ್ತಿರ್ತಾರಂತ ಲೆಕ್ಕ ಅದು ಅನ್ಕೊಂಡು ಹೋಗೋದು ಹಂಗೆ
ಹಾಂ, ಸುಮ್ಮನೆ ಆಗೈತೆ ಅಂದ್ಕೊಂಡಿದ್ದಾರೆ ಅಷ್ಟೇ. <laughs> ಈ ಥರ. ಓಕೆ. ಅಂದರೆ ಬೇತಾಳಂದು ವಿಚಾರ ಬಂದು ಅವರು ಇನ್ನೂ ಹೇಳ್ತಾ ಹೋದರೆ ತುಂಬಾ ಇದೆ. ಪರ್ಟಿಕ್ಯುಲರಾಗಿ ಅದೊಂದು ಒಂದು ಅಂದರೆ ವಿಶೇಷವಾದ ಶಕ್ತಿ, ಸಾಮಾನ್ಯ ಶಕ್ತಿ ಅಲ್ಲ, ವಿಶೇಷವಾದ ಶಕ್ತಿ. ಸೊ ಅಂದ್ಕೊಂಡಿದ್ದನ್ನು ಮಾಡೋ ಶಕ್ತಿ ಬೇತಾಳಾಗಿರೋದು.
ಇರ್ತೈತಿ. ಅಂದ್ರೆ ಅದು betala ಅಂತಂದ್ರೆ ಅದು ಒಂದು ದೈತ್ಯ ಶಕ್ತಿನ.
ಹ್ಞೂ
ಸ್ವಲ್ಪ ಯೋಗಿ ತನ್ನ ಇದ್ರೊಳಗೆ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿ ಸತ್ತಾಗ ಅವ ಹಂಗೆ ಆಕ್ಕನ. ಮತ್ತು ಅದ್ರ ಮುಂದೆ ಯಾವುದು ಭೂತ ಬ್ರಹ್ಮ ರಾಕ್ಷಸ ಯಾವ ನಿಲ್ಲಲ್ಲ.
ಹ್ಞೂ
ಈ ಪ್ರಧಾನಮಂತ್ರಿ ಮುಂದೆ ಈ ಉಳಿದ ಯಾವ ಮಂತ್ರಿಗಳಾದ್ರೂ ನಿಲ್ತಾರನ?
ಹಾಂ, ಆಗಲ್ಲ.
ಇದು ಹಂಗೆ ಇರುತ್ತೆ.
ಓಕೆ.
ಇದು ಪ್ರಧಾನಮಂತ್ರಿ ಇದ್ದಂಗೆ ಇದು.
ನಾವು ಅನ್ಕೊತೀವಿ betala ಒಂದೇ ಅಂತ ಅಂದ್ಕೊಂಡಿದ್ದೀವಿ. ನೀವು ಹೇಳೋದನ್ನು ಅಬ್ಸರ್ವ್ ಮಾಡಿದ್ರೆ ಬೇತಾಳಗಳು ತುಂಬ ಇದ್ದಾವೆ ಅಂತ ಅನಿಸುತ್ತೆ.
ಬೇರೆ ಬೇರೆ ದೇಶಗಳಿಗೆ ಎಷ್ಟು ಮಂದಿ ಪ್ರಧಾನಮಂತ್ರಿಗಳದಾರ, ಈ ರೀತಿ ಇರುತ್ತದ ಇದಾವೆ.
ಹಾಂ, ಈ ರೀತಿ ತುಂಬ ಬೇತಾಳಗಳು ಇದ್ದಾವೆ. Okay okay, super. Next ಬೇರೆ ಒಂದಷ್ಟು ವಿಚಾರಗಳು ಮಾತಾಡೋಣ. betala ಬಗ್ಗೆ ಸಾಕಷ್ಟು ವಿಚಾರ ತಿಳಿಸಿದ್ದೀರಾ.
ಹ್ಞೂ.
ಸೊ ನಮಸ್ಕಾರಗಳು.